ಜನರಲ್ ಪವರ್ ಆಫ್ ಅಟಾರ್ನಿ ಅಂದರೆ ಏನು? ಸಾಮಾನ್ಯವಾಗಿ ಎಲ್ಲ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಕೊಡುವಂಥ ಒಂದು ಅಧಿಕಾರ ಪತ್ರ. ಇದು ಹೇಗಿರುತ್ತೆ ಅಂತಂದರೆ, ಮೊದಲನೇದಾಗಿ ಯಾರು ಯಾರಿಗೆ ಕೊಡ್ತಾ ಇದ್ದಾರೆ ಅಂತ ನೋಡಬೇಕಾಗತ್ತೆ. ಇದು ಕುಟುಂಬದ ಒಳಗಡೆ ಇದೆಯಾ ಅಥವಾ ಕುಟುಂಬದ ಹೊರಗಡೆ ಇದೆಯಾ? ಕುಟುಂಬ ಅಂತಂದರೆ ನಾವೀಗಾಗಲೇ ಚರ್ಚೆ ಮಾಡಿದ್ದೀವಿ, Hindu Succession Act class 1 heir ಅದರಲ್ಲಿ ನಿರ್ಣಯ ಪಾತ್ರ ಆಗುತ್ತೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಂಡಾಗ ಅವರ ತಂದೆ, ತಾಯಿ, ಹೆಂಡತಿ ಅಥವಾ ಗಂಡ, ಮಕ್ಕಳು, ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು, ಇದೆಲ್ಲ ಕುಟುಂಬದ ಒಳಗಡೆ ಬರುತ್ತೆ ವ್ಯಾಪ್ತಿಯಲ್ಲಿ. ಅವರಿಗೆ ಕೊಟ್ಟಾಗ ಯಾವ ರೀತಿ, ಅದರಿಂದ ಹೊರಗೆ ಕೊಟ್ಟಾಗ ಏನಪ್ಪ ಅಂತಂದರೆ, ನೀವು ಆಸ್ತಿ ಮಾರಾಟದ ಹಕ್ಕನ್ನು ಕೊಟ್ಟಾಗ ಕುಟುಂಬದ ಒಳಗಡೆ ಕೊಟ್ಟರೆ ನಿಮಗೆ Stamp Duty ಕೇವಲ 500 ರೂಪಾಯಿ ಆಗುತ್ತೆ. ಕುಟುಂಬದ ಹೊರಗೆ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ, ಆ ಒಂದು ಆಸ್ತಿಯ ಮಾರುಕಟ್ಟೆ ಮೌಲ್ಯದ ಮೇಲೆ 5% ನೀವು ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಬೇಕಾಗುತ್ತೆ. ಇಲ್ಲ ಸರ್, ನಾವು ಮಾರಾಟದ ಅಧಿಕಾರ ಕೊಡ್ತಾ ಇಲ್ಲ, ಜನರಲ್ ಆಗಿ ಕೊಡ್ತಾ ಇದ್ವಿ ಬೇರೆ ಬೇರೆ ವ್ಯವಹಾರಕ್ಕೆ ಅಂತಂದಾಗ ಕುಟುಂಬದ ಒಳಗಡೆ ಇರ್ಬೋದು ಅಥವಾ ಕುಟುಂಬದ ಹೊರಗಡೆ ಇರ್ಬೋದು, ಏನೂ ವ್ಯತ್ಯಾಸ ಆಗೋದಿಲ್ಲ. 500 ರೂಪಾಯಿ ನೀವು Stamp Duty ಕೊಟ್ಟರೆ ಸಾಕಾಗುತ್ತೆ.